ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಂಡವರ ವ್ಯಕ್ತಿತ್ವ ಮಾದರಿಯಾಗಿ ರೂಪುಗೊಳ್ಳುತ್ತದೆ. ಕ್ರಿಯಾಶೀಲತೆ, ಹೊಸತನ ಸದಾ ಚೈತನ್ಯ ತುಂಬುವುದು ಕಲೆಯ ಗುಣವಾಗಿದೆ. ಹೀಗಾಗಿ ಕಲಾವಿದನು ಸಮಾಜದಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿ ಉಳಿದುಕೊಳ್ಳಲು ಸಾಧ್ಯವಾಗಿದೆ. ಮೊಬೈಲ್ ಬಳಕೆಯನ್ನು ಆದಷ್ಟು ಕಡಿಮೆ ಮಾಡಬೇಕು. ಅದು ನಮ್ಮ ಸಮಯವನ್ನು ನುಂಗುತ್ತಿದೆ ಎಂದು ಯಕ್ಷಗಾನ ಕಲಾವಿದೆ, ಉಪನ್ಯಾಸಕಿ ಡಾ.ಸುಲೋಚನಾ ರಾವ್ ಅವರು ಹೇಳಿದರು.
ಒಂದು ಅರ್ಧ ತಾಸು ನೋಡ್ತೇನೆ, ಒಂದ್ ತಾಸು ನೋಡ್ತೇನೆ. ನಾವು ಅರ್ಧ ತಾಸು ಹೇಳಿ ಕೂತ್ಕೊಂಡದ್ದು 2 ತಾಸು 3 ತಾಸು ಆದ್ರೂ ಅದು ಮುಗಿಯುವುದಲ್ಲ. ಯಾಕಂದ್ರೆ ಆ ವೆಬ್ಸೈಟ್ನವರಿಗೆ ನಿಮ್ಮ ಮೆಂಟಲ್ ಲೀಡ್ ಮಾಡ್ಲಿಕ್ಕೆ ಬರ್ತದೆ. ನೀವೇನು ಒಂದ್ಸಲ ನೋಡ್ತೀರೋ ಅದೇ ಪದೇ ಪದೇ ಬರ್ತಾ ಇರ್ತದೆ ಅಂಥದೇ ಸ್ಟೋರೀಸ್. ನೀವು ಅಬ್ಸರ್ವ್ ಮಾಡಿ ನೋಡಿ.
ಅವರು ಕುಮಟಾ ತಾಲೂಕಿನ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಜಾನಕಿಪ್ರಭು ಪ್ರತಿಭಾ ಚೈತನ್ಯ ಕೇಂದ್ರದ ಪ್ರಸಕ್ತ ಸಾಲಿನ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಹಾಗೂ ಕಲಾ ತರಗತಿಗಳನ್ನು ಉದ್ಘಾಟಿಸಿ ಮಾತನಾಡಿದರು. ಕೇವಲ ಶಿಕ್ಷಣಕ್ಕಾಗಿ ಅನೇಕ ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತವೆ. ಆದರೆ ಕೇವಲ ಶಿಕ್ಷಣದಲ್ಲಿ ಸಾಧನೆ ಮಾಡುವುದಷ್ಟೇ ಅಲ್ಲದೆ ಮಕ್ಕಳ ಪರಿಪೂರ್ಣ ವ್ಯಕ್ತಿತ್ವ ರೂಪಿಸುತ್ತಿರುವ ಕೊಂಕಣ ಎಜುಕೇಷನ್ ಟ್ರಸ್ಟ್ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಳ್ಳುತ್ತಿರುವುದು ಸ್ಥಳೀಯರಾಗಿರುವ ನಾವೆಲ್ಲರೂ ಹೆಮ್ಮೆ ಪಡುವ ವಿಚಾರವಾಗಿದೆ. ನಾನು ಸಾಮಾನ್ಯ ವ್ಯಕ್ತಿಯಾಗಿ ಸಂಸ್ಥೆಯ ಬೆಳವಣಿಗೆಗಳನ್ನು ಗಮನಿಸುತ್ತಾ ಬಂದಿದ್ದೇನೆ. ಇಲ್ಲಿಯ ಕಾರ್ಯಕ್ರಮಗಳು ಜೀವನ ಶಿಕ್ಷಣವನ್ನು ನೀಡುವಂತೆ ಇರುತ್ತವೆ. ಮಕ್ಕಳನ್ನು ಕೊಂಕಣ ಸಂಸ್ಥೆಯ ಶಾಲೆಗೆ ಕಳಿಸಿದರೆ ಮಕ್ಕಳು ಎಲ್ಲಾ ವಿಚಾರಗಳಲ್ಲಿ ಪರಿಪೂರ್ಣತೆ ಹೊಂದುತ್ತಾರೆ ಎಂಬ ನಂಬಿಕೆ ಪಾಲಕರಲ್ಲಿದ್ದು ಸಂಸ್ಥೆಗೆ ಉತ್ತರೋತ್ತರ ಶ್ರೇಯಸ್ಸನ್ನು ಓರ್ವ ಕಲಾವಿದನಾಗಿ ನಾನು ಹಾರೈಸುತ್ತೇನೆ ಎಂದು ಡಾ.ಸುಲೋಚನಾ ರಾವ್ ಹೇಳಿದರು. ಇದೇ ಸಂದರ್ಭದಲ್ಲಿ ಜಾನಕಿಪ್ರಭು ಪ್ರತಿಭಾ ಚೈತನ್ಯ ಕೇಂದ್ರದ ಕಲಾ ತರಗತಿಗಳ ಗುರುಗಳನ್ನು ಸ್ಮರಣಿಕೆ ನೀಡಿ ಗೌರವಿಸಲಾಯಿತು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಸಂಸ್ಥೆಯ ವಿಶ್ವಸ್ತ ರಮೇಶ್ ಪ್ರಭು ಮಾತನಾಡಿ, ಹೆಚ್ಚಿನ ಅಂಕ ಪಡೆದು ಸಾಧನೆ ಮಾಡುವುದು ದೊಡ್ಡ ಸಾಮರ್ಥ್ಯವಲ್ಲ. ಅದರ ಜೊತೆಗೆ ಯಾವುದಾದರೂ ಒಂದು ಕಲೆಯನ್ನು ಕಲಿತುಕೊಂಡರೆ ಅದು ಎಲ್ಲಾ ಶಿಕ್ಷಣಕ್ಕೆ ಕಿರೀಟವಿಟ್ಟಂತೆ ಆಗುತ್ತದೆ. ಹೀಗಾಗಿ ಕಲಿಕೆಯನ್ನು ಕಲಿಯುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಕಾರ್ಯಪ್ರವೃತ್ತರಾಗಬೇಕು. ಮಕ್ಕಳು ಪಾಠದೊಂದಿಗೆ ಆಟದಲ್ಲೂ ಭಾಗಿಯಾಗಬೇಕು. ಪಾಲಕರು ಅವರಿಗೆ ಅಗತ್ಯ ವ್ಯವಸ್ಥೆ ಮಾಡಿಕೊಡಬೇಕು ಎಂದರು. ಕಾರ್ಯಕ್ರಮದ ಸಂಘಟನೆ ಅಚ್ಚುಕಟ್ಟಾಗಿದೆ, ವರ್ಣಿಸಲು ಅಸಾಧ್ಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇಷ್ಟು ಚೆನ್ನಾಗಿ ಸಂಘಟನೆ ಮಾಡಿದ್ದಾರೆ ಅಂದ್ರೆ ಅದು ಶಬ್ದಗಳಲ್ಲಿ ವರ್ಣಿಸಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ವ್ಯಕ್ತಿಯಲ್ಲಿ ಯಾವ ರೀತಿಯ ಕೆಪಾಸಿಟಿ ಇದೆ ಅಂತ ಗೊತ್ತಾದಾಗ ಅವನಿಗೆ ಅದು ಅವಕಾಶ ಕೊಟ್ಟಾಗ ಯಾವ ರೀತಿ ಅದನ್ನು ಪ್ರದರ್ಶನ ಮಾಡಿದ್ದಾನೆ ಅಂತಂದ್ರೆ ನಿಜಕ್ಕೂ ಭಾರಿ ಹೆಮ್ಮೆ ಅನಿಸುತ್ತೆ. ಮತ್ತೆ ನಮ್ಮ ಈಗಾಗಲೇ ಹೇಳಿದ ಸುಜಾತ್ ಭಂಡಾರಿ ನಮ್ಮ ರ್ಯಾಂಕ್ ಕೊಡೋದು ಅವಶ್ಯ ಮತ್ತು ನಮ್ಮ ಪ್ರಾಶಸ್ತ್ಯ ಅಲ್ಲ.
ವ್ಯಕ್ತಿತ್ವ ನಿರ್ಮಾಣ ಮಾಡೋದು ಅಂತ ಹೇಳಿ ನೋಡಿ, ವೇದಿಕೆ ಮೇಲೆ ಕೂತ್ಕೊಂಡಿದ್ದಾರಲ್ಲ, ಯಾರು ರ್ಯಾಂಕ್ ಸ್ಟೂಡೆಂಟ್ ಅಲ್ಲ. ಏನ್ ಸುಲೋಚನಾ ಅವರು ರ್ಯಾಂಕ್ ಸ್ಟೂಡೆಂಟ್ ಅಲ್ಲ ನನಗೆ ಗೊತ್ತಿಲ್ಲ, ನಾವು ಯಾರು ರ್ಯಾಂಕ್ ಸ್ಟೂಡೆಂಟ್ ಅಲ್ಲ. ಆದ್ರೆ ಇವತ್ತೆಲ್ಲರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಅವರ ಸ್ಥಾನದಲ್ಲಿ ಅವರು ಬೆಳಕನ್ನು ಬೀರ್ತಾ ಇದ್ದಾರೆ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಸರಸ್ವತಿ ಪಿಯು ಕಾಲೇಜಿನ ಕನ್ನಡ ಉಪನ್ಯಾಸಕ ಚಿದಾನಂದ್ ಭಂಡಾರಿ, ಸುಲೋಚನಾ ರಾವ್ ಅವರು ಸರಳ ಸಜ್ಜನಿಕೆಯ ಮೂಲಕವೇ ಹೆಸರಾಗಿರುವರು. ರಾಷ್ಟ್ರೀಯ ಮಟ್ಟದಲ್ಲಿ ಯಕ್ಷಗಾನ ಕಲೆಯನ್ನು ಪರಿಚಯಿಸಿದ ಕೀರ್ತಿ ಅವರದ್ದು. ಯಕ್ಷಗಾನ ಕಲಾವಿದರಾಗಿ, ವಾಗ್ಮಿಗಳಾಗಿ, ಸಾಮಾಜಿಕ ಕಳಕಳಿಯನ್ನು ಹೊಂದಿರುವ ವ್ಯಕ್ತಿಯಾದ ಅವರನ್ನು ಕಂಡಾಗ ಹೆಮ್ಮೆ ಎನಿಸುತ್ತದೆ ಎಂದರು. ವೇದಿಕೆಯಲ್ಲಿ ಸಂಸ್ಥೆಯ ಶೈಕ್ಷಣಿಕ ಮಾರ್ಗದರ್ಶಕ RH Deshbhandari, Vidhatri ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ, ಸರಸ್ವತಿ ವಿದ್ಯಾಕೇಂದ್ರದ ಆಂಗ್ಲ ಮಾಧ್ಯಮದ ಮುಖ್ಯ ಶಿಕ್ಷಕ ಗಣೇಶ್ ಜೋಶಿ, ಜಾನಕಿ ಪ್ರಭು ಪ್ರತಿಭಾ ಚೈತನ್ಯ ಕೇಂದ್ರದ ಗುರುಗಳಾದ SP Hande karate, Cyril Lopes table tennis, Nayana Prasanna Bhatkal Bharatanatyam, Shivananda Bhatta Hadinbal ಸಂಗೀತ, ಸರಸ್ವತಿ ಅಯ್ಯರ್ ತಬಲಾ, ಗಜಾನನ್ ಹೆಗಡೆ ಯಕ್ಷಗಾನ, ಜಯರಾಜ್ ಶೇರುಗಾರ್, ನಾಗರಾಜ್ ಭಂಡಾರಿ, ಈಶ್ವರ್ ಗೌಡ ಕ್ರೀಡೆ, ರಾಮನಾಥ್ ಕೇಳಿಸ್ಕರ್ ಚಿತ್ರಕಲೆ, ಆದರ್ಶ್ ರೇವಣ್ಕರ್ ತೋಟಗಾರಿಕೆ ಇನ್ನಿತರು ಇದ್ದರು. ಶಿಕ್ಷಕ ಆದರ್ಶ್ ರೇವಣ್ಕರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಶಿಕ್ಷಕಿ ಭವ್ಯಾ ಭಟ್ಟ ಸರ್ವರನ್ನು ವಂದಿಸಿದರು. ಸಂಚಾಲಕ ವಿನಾಯಕ್ ಹೆಗಡೇಕರ್ ಸಹಕರಿಸಿದರು. ಸಭಾ ಕಾರ್ಯಕ್ರಮದ ನಂತರ ಅಕಾಡೆಮಿಯ ವಿದ್ಯಾರ್ಥಿನಿ ರಕ್ಷಾ ದಿವಾಕರ್ ಇವಳ ಯಕ್ಷಗಾನ ಪ್ರಾತ್ಯಕ್ಷಿಕೆ ಎಲ್ಲರ ಗಮನ ಸೆಳೆಯಿತು.